ಅಧಿಕಾರಿಗಳ ಸಭೆಯನ್ನ ಮಾಡಿದೆ. ನಾನು ಬೇರೆಯವ್ರು ಯಾಕೆ ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ ಅನ್ನೋದು ಯಾರಿಗೂ ಪ್ರಶ್ನೆ ಮಾಡಲಿಕ್ಕೆ ನಾನೀಗ ತಯಾರಿಲ್ಲ. ಅಧಿಕಾರಿಗಳ ಸಭೆ ಮಾಡಿದಾಗ ನನಗೆ ಅನೇಕ ವಿಚಾರಗಳು ನನ್ನ ಗಮನಕ್ಕೆ ಬಂತು. ಇಡೀ ಬೆಂಗಳೂರು ನಗರದಲ್ಲಿ ಬೆಂಗಳೂರು ಮಂತ್ರಿಯಾಗಿ ನಾನೀಗಾಗಲೇ ಸುಮಾರು ಒಂದು 15 ಕ್ಷೇತ್ರದ ಶಾಸಕರ ಕ್ಷೇತ್ರಗಳಲ್ಲಿ ಈ ರೀತಿ ಸಭೆಯನ್ನ ಮಾಡಿ ಅವರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಪ್ರಯತ್ನವನ್ನು ನಾನು ಮಾಡಿಕೊಂಡು ಬರ್ತಾ ಇದ್ದೇನೆ. ಇದೇನು ಹೊಸತೇನಲ್ಲ ಇದು. ನಿಮ್ಮ ಕಷ್ಟಕ್ಕೆ ಆಗ್ಬೇಕಾದ್ರೂ ನಮ್ಮ ಡ್ಯೂಟಿ. ರಾಜಕಾರಣನೇ ಮುಖ್ಯ ಅಲ್ಲ ನಮಗೆ. ನಮ್ಮ ಜವಾಬ್ದಾರಿ ಏನಿದೆ, ಜವಾಬ್ದಾರಿಯನ್ನ ನಾವು ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕು. ನೀವು ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದೀರಿ, ಆಯ್ಕೆ ಮಾಡಿ ಕಳಿಸಿದ್ದೀರಿ. ನಾನು ಮೊನ್ನೆ ಚನ್ನಪಟ್ಟಣದಲ್ಲಿ ಬಂದ ಸಭೆ ನಡೆಸಿದಾಗ ಅಲ್ಲಿ ಅಧಿಕಾರಿಗಳನ್ನ ಕೇಳಿದೆ, ಎಷ್ಟು ಸೈಟ್ ಹಂಚಿದ್ದೀರಿ ಅಂತ ಕೇಳಿದೆ. ನಾವು ಯಾವುದು ಸೈಟ್ ಹಂಚಿಲ್ಲ ಅಂತ ಹೇಳಿದ್ರು. ಬಡವರಿಗೆ ಎಷ್ಟು ಜಮೀನು ಹಂಚಿದ್ದೀರಿ ಬಗರ್ಹುಕುಂ ಸಾಗಾಣಿಗೆ ಅಂತ ಕೇಳಿದೆ. ನಾವು ಯಾವುದು ಹಂಚಿಲ್ಲ ಅಂತ ಹೇಳಿದ್ರು. ಸಭೆ ನಡೀತಾ ಅಂತ ಕೇಳಿದೆ. ಸಭೆನೂ ನಡೀತಿಲ್ಲ ಅಂತ ಹೇಳಿದ್ರು. ಒಂದು ಎಷ್ಟು ಜನ ಬಡವರಿಗೆ ಸಾಲ ಕೊಟ್ಟಿದ್ದೀರಿ ಅಂತ ಕೇಳಿದೆ. ನಾವ್ಯಾರು ಒದಗಿಸ್ಕೊಡಕ್ ಆಗಿಲ್ಲ ಅಂತ ಹೇಳಿದ್ರು. ಇನ್ಯಾಕೆ ನಾವು ಶಾಸಕರಾಗಿರ್ಬೇಕು? ಯಾಕೆ ಜನ ನಮ್ಮನ್ನು ಆಯ್ಕೆ ಮಾಡಬೇಕು? ಬಡವರ ಬದುಕಿನಲ್ಲಿ ಬದಲಾವಣೆಯನ್ನು ತರಲಿಲ್ಲ ಅಂದಮೇಲೆ, ಬಡವರ ಸಮಸ್ಯೆ ಈ 27 28 ಇಲಾಖೆಗಳು ಎಲ್ಲರೂ ಕೂಡ ಅವರದೇ ಆದಂತಹ ರೀತಿಯಲ್ಲಿ ಈ ಸಾಮಾನ್ಯ ಜನರ ಬದುಕಿನಲ್ಲಿ ಬದಲಾವಣೆ ಮಾಡುವಷ್ಟು ಶಕ್ತಿ ಇದೆ. ನೀವು ಸರ್ಕಾರ ಕಚೇರಿಗೆ ಏನಕ್ಕೆ ಹೋಗ್ತೀರಿ? ಅದೊಂದು ದೇವಸ್ಥಾನ, ನನ್ನ ಕಷ್ಟಕ್ಕೆ ಭಾಗಿಯಾಗಬೇಕು ಅನ್ನೋ ದೃಷ್ಟಿಯಿಂದ ನೀವು ಹೋಗ್ತಾ ಇದ್ದೀರಿ.